ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಂದು ಪುಸ್ತಕದ ಒಂದು ಪರಿಚಯ ಮಾಡಲಿದ್ದೇನೆ. ಆ ಪುಸ್ತಕದ ಹೆಸರನ್ನೇ ಹಣ ಏನಿದು ನಿನ್ನ ವಿಚಿತ್ರ ಗುಣ ಅಂತ ಹೇಳಿ ಇದನ್ನು ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿದ್ದಾರೆ. ಬಯಸಿದರೆ ದೂರ ಆಗುತ್ತದೆ, ಬಯಸದಿದ್ದರೆ ಸಿಗುವುದೇ ಇಲ್ಲ ಅಂತ. ಇದು ಅವರ ಇಪ್ಪತ್ತೈದನೆಯ ಪುಸ್ತಕ ಅಂತ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ನವಕರ್ನಾಟಕ ಪ್ರಕಾಶನದಲ್ಲಿ ಈ ಒಂದು ಪುಸ್ತಕವನ್ನು ನೀವು ಖರೀದಿ ಮಾಡ್ಬೋದು, ಓದ್ಬೋದು. ಸುಮಾರು ನೂರ ನಲವತ್ತ ಐವತ್ತೆರಡು ಪುಟಗಳಿದೆ. ನೂರ ಐವತ್ತೆರಡು ಪುಟಗಳಿರುವಂಥ ಈ ಒಂದು ಪುಸ್ತಕದಲ್ಲಿ ಸರಿಸುಮಾರಾಗಿ ಇಪ್ಪತ್ತೈದು ಅಧ್ಯಾಯಗಳಿದೆ, ಇಪ್ಪತ್ತೈದು ಚಾಪ್ಟರ್ಸ್ಗಳಿದೆ ಅಂತಲೇ ಹೇಳ್ಬೋದು. ಹಣ ಅಂದರೆ ಏನು, ಹಣದ ಬಗ್ಗಿನ ಮಾಹಿತಿ ನಮ್ಮೆಲ್ಲರಿಗೂ ಸಹ ಗೊತ್ತಿದೆ. ಈ ಹಿಂದೆ ಕೂಡ ನಾನು ರಂಗಸ್ವಾಮಿ ಮೂಕನಹಳ್ಳಿ ಅವರ ಹಲವಾರು ಪುಸ್ತಕಗಳ ವಿಮರ್ಶೆಯನ್ನು ಮಾಡಿದ್ದೆ, ಪರಿಚಯವನ್ನು ನೀಡಿದ್ದೆ. ಸೊ ಈ ಒಂದು ಪುಸ್ತಕದಲ್ಲಿ ಸಹ ಇದೊಂದು ರೀತಿ ಮುಂದುವರೆದ ಭಾಗ ಅಂತಲೇ ನೀವು ಪರಿಗಣಿಸ್ಬೋದು. ಅದರಲ್ಲೂ ಇದರಲ್ಲಿ ಮುಖ್ಯವಾಗಿ ಏನು ಅಂದರೆ, ಧರ್ಮ ಗ್ರಂಥಗಳಲ್ಲಿ ಅದರಲ್ಲಿ ಬೇರೆ ಬೇರೆ ಧರ್ಮಗಳು ಹಣದ ಬಗ್ಗೆ ಯಾವ್ಯಾವ ರೀತಿಯಾದಂಥ ಮಾಹಿತಿಯನ್ನು ನೀಡಿದೆ ಅನ್ನೋದರ ಬಗ್ಗೆ ಈ ಒಂದು ಪುಸ್ತಕದಲ್ಲಿ ಉಲ್ಲೇಖ ಇದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂಥ ಅಧ್ಯಾಯಗಳಿದೆ. ಅದರಲ್ಲೂ ಇಸ್ಲಾಂ ಧರ್ಮ ಹಣವನ್ನು ಯಾವ ರೀತಿ ಕಾಣುತ್ತೆ, ಕ್ರೈಸ್ತ ಧರ್ಮ ಹಣವನ್ನು ಯಾವ ರೀತಿ ಕಾಣುತ್ತೆ, ಭಗವದ್ಗೀತೆ ಹೇಗೆ ಹಣದ ಬಗ್ಗೆ ಮಾಹಿತಿಯನ್ನು ನೀಡಿದೆ, ಹಲವಾರು ಶ್ಲೋಕಗಳನ್ನು ಸಹ ಇದರಲ್ಲಿ ಅವರು ಉಲ್ಲೇಖಿಸ್ತಾ ಅದರ ವಿವರಣೆಯನ್ನೇ ಸಹ ಈ ಒಂದು ಪುಸ್ತಕದ ಮೂಲಕ ನೀಡ್ತಾ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಧರ್ಮಗಳೂ ಸಹ ಹಣವನ್ನು ಒಪ್ಪುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾರೆ. ಸೊ ಹಣಕ್ಕೆ ಧರ್ಮದ ಒಂದು ರೀತಿಯಾದಂಥ ಕಟ್ಟುಪಾಡುಗಳು ಇಲ್ಲ ಅನ್ನುವಂಥದ್ದನ್ನು ಈ ಒಂದು ಪುಸ್ತಕದಲ್ಲಿ ಅವರು ವಿವರವಾಗಿ ತಿಳಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಹಾಗೆಯೇ ಒಂದು ಪುಸ್ತಕದಲ್ಲಿ ಬರೀ ಧರ್ಮಗಳು ಮಾತ್ರನೇ ಹಣದ ಬಗ್ಗೆ ಮಾತನಾಡುತ್ತಾ ಅಂತಂದರೆ ಇಲ್ಲ, ಇನ್ನು ಹಲವಾರು ವ್ಯಾಪಾರಿಗಳಾಗಿರಲಿ, ಬಿಸ್ನೆಸ್ಗಳಾಗಿರಲಿ, ಹಣದ ಅವಶ್ಯಕತೆ ಹೇಗಿದೆ, ಅದರಲ್ಲೂ ಬೆಲೆ ಏರಿಕೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಮತ್ತು ಹಣ ಒಂದು ಹೇಗೆ ನಾವು ಸೈಕಾಲಜಿ, ಮನಿ ಸೈಕಾಲಜಿ ಅಂತ ನಾವೇನು ಹೇಳ್ತೀವಿ, ಆ ಒಂದು ಹಣದ ಒಂದು ಮನಸ್ಥಿತಿ ಹೇಗಿರುತ್ತೆ, ಹಣ ಗಳಿಕೆ ಒಂದು ಪ್ರವೃತ್ತಿ ಹೇಗಿರಬೇಕು, ಸೊ ಈ ರೀತಿ ಹಲವಾರು ಮಾಹಿತಿಗಳನ್ನು ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಸುಮಾರು ಇಪ್ಪತ್ತೈದು ಅಧ್ಯಾಯಗಳಲ್ಲಿ ಒಂದೊಂದೇ ಒಂದೊಂದೇ ಅಧ್ಯಾಯಗಳ ಒಂದು ಶೀರ್ಷಿಕೆಯನ್ನು ನಾನು ನಿಮ್ಮೊಂದಿಗೆ ವಿವರಿಸ್ಕೊಂಡು ಹೋಗ್ತಾ ಹೋಗ್ತೇನೆ. ಸೊ ಈ ಒಂದು ಶೀರ್ಷಿಕೆನ ಒಂದು ರೀತಿ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇದು ಏನಂದರೆ, ಮೊದಲನೇ ಅಧ್ಯಾಯ ಬಯಸಿದಷ್ಟು ದೂರವಾಗುತ್ತೆ ಏಕೆ ಅಂತ ಹೇಳಿ. ಹಣವನ್ನು ಎಷ್ಟು ಬಯಸ್ತೀವೋ ಅಷ್ಟೇ ನಮ್ಮಿಂದ ದೂರ ಆಗುತ್ತೆ ಅನ್ನುವಂಥ ವಿವರಣೆ ಹೇಳ್ತಾರೆ. ಅದನ್ನು ವಿವರವಾಗಿ ಸಹ ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ, ನೀಡ್ತಾ ಹೋಗ್ತಾರೆ, ಓದುಗರಿಗೆ ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಎರಡನೇದು, ಬಯಸದಿದ್ದರೆ ಎಂದಿಗೂ ಕೈ ಹತ್ತುವುದಿಲ್ಲ ಜೋಕೆ ಅಂತ ಹೇಳ್ತಾರೆ. ಮೂರನೇ ಅಧ್ಯಾಯ, ಹಣ ಒಂದೇ ನಾಮ ಹಲವು. ನಾಲ್ಕನೇದು, ಸಮಯ ಮತ್ತು ಪ್ರದೇಶಕ್ಕೆ ತಕ್ಕಂತೆ ಬದಲಾಗುವ ಮೌಲ್ಯ. ಐದು, ಖರೀದಿ ಶಕ್ತಿಗೆ ತಕ್ಕಂತೆ ಬದಲಾಗುತ್ತಾ ಹಣದ ಶಕ್ತಿ. ಆರು, ಧನಾರ್ಜನೆಯಲ್ಲಿ ಅತೀವ ಪ್ರವೃತ್ತಿ ಅಪಾರ ಅತುಷ್ಟಿ. ಏಳು, ಹಣದ ರಕ್ಷಣೆಯೇ ಗುರಿ ಸುಪರ ಅತೃಷ್ಟಿ.
ಎಂಟನೇ ಅಧ್ಯಾಯ ಹಣಕ್ಕೆ ಯಾವ ಧರ್ಮದ ಹಂಗಿಲ್ಲ. ಒಂಬತ್ತನೇದು ಸಂಪತ್ತಿನ ವಿನಾಶ, ಭಯ, ಅಸುನೇತ್ರ ಅತುಷ್ಟಿ. ಹತ್ತನೇ ಅಧ್ಯಾಯ ಒಳಿತಿಗಾಗಿ ಬಳಸುವ ಹಣ, ರಾಮ. ಹನ್ನೊಂದನೇದು ಕೆಡುಕಿಗೂ ಬೇಕು ಹಣ, ರಾವಣ. ಹನ್ನೆರಡನೇದು ಸ್ವವಿನಾಶಕ್ಕೂ ಕಾರಣ ಈ ಹಣ, ಭಸ್ಮಾಸುರದ ಭಸ್ಮಾಸುರನ ಒಂದು ಉದಾಹರಣೆ ಹೇಳ್ತಾರೆ. ಹದಿಮೂರನೇದು ತೀರದ ಮೋಹ ಆರದ ದಾಹ. ಹದಿನಾಲ್ಕು debt is the new money. ಹದಿನೈದು ಹಣವೆಂದರೆ ಹೆಣವು ಬಾಯೇಕೆ ಬಿಡುತ್ತದೆ. ಹದಿನಾರನೇ ಅಧ್ಯಾಯ ಎಲ್ಲ ರೀತಿಯ ಶೌಚದಲ್ಲಿ ಅರ್ಥ ಶೌಚ ಅತಿ ಮುಖ್ಯ. ಹದಿನೇಳನೇದು ಆರ್ಥಿಕ ಶಿಸ್ತಿನೆಡೆಗೆ ನಡಿಗೆ ಬೇಗ ಪ್ರಾರಂಭಿಸಿ. ಹದಿನೆಂಟನೇದು ವೇದಗಳಲ್ಲಿ ಹಣ. ಹತ್ತೊಂಬತ್ತು ಹತ್ತೊಂಬತ್ತನೇದು ಹಣದ ಮೌಲ್ಯ ತಿಳಿಸಿ ತಿಳಿದುಕೊಳ್ಳಿ. ಇಪ್ಪತ್ತು ಸಿರಿವಂತಿಕೆಯ ಗುಟ್ಟು ಇಲ್ಲಾಗಿದೆ ರಟ್ಟು. ಇಪ್ಪತ್ತೊಂದು ಭಗವದ್ಗೀತೆಯಲ್ಲಿ ಹಣ. ಇಪ್ಪತ್ತೆರಡು ಹಣದ ನಿಜವಾದ ಖುಷಿ ಸಿಕ್ಕುವುದು ಖರ್ಚಿನಲ್ಲಿ. ಇಪ್ಪತ್ತ್ಮೂರು ಹಣದ ಬಗ್ಗೆ ಇಸ್ಲಾಂ ಧರ್ಮದ ನಂಬಿಕೆಗಳು. ಇಪ್ಪತ್ನಾಲ್ಕು ಕ್ರೈಸ್ತ ಧರ್ಮದಲ್ಲಿ ಹಣ. ಇಪ್ಪತ್ತೈದು ನಮ್ಮನ್ನು ಬಡವರನ್ನಾಗೆ ಉಳಿಸಲು ನಡೆದಿದೆ ಹುನ್ನಾರ, ಶ್ರೀಮಂತರಾಗಲು ಇಲ್ಲಿದೆ ಪರಿಹಾರ ಅಂಥೇಳಿ ಸುಮಾರು ಇಪ್ಪತ್ತೈದು ಅಧ್ಯಾಯಗಳನ್ನು ಈ ಒಂದು ಪುಸ್ತಕದಲ್ಲಿ ನೀಡಿದ್ದಾರೆ ಲೇಖಕರು. ಹಲವಾರು ಮಾಹಿತಿನ ಸಹ ಇದರಲ್ಲಿ ಹಂಚ್ಕೊಳ್ತಾ ಹೋಗ್ತಾರೆ. ಅದರಲ್ಲೂ ಹೇಳೋದಾದರೆ ಈ ಇಸ್ಲಾಂ ಧರ್ಮದಕ್ಕೆ ಸಂಬಂಧಪಟ್ಟಂತೆ ಹಣ ಮತ್ತು ಇಸ್ಲಾಂನಲ್ಲಿ ಹಲಾಲಿನ ಬ ಹಲಾಲಿನ ಬಗ್ಗೆ ಮಾತನಾಡ್ತಾರೆ, ಮತ್ತು ಹದೀಸ್ನಲ್ಲಿ ಎಂತ ವಿವರಣೆ ಕೊಟ್ಟಿದೆ ಅನ್ನೋದನ್ನು ಹೇಳ್ತಾರೆ. ಹಾಗೆ ವೇದಗಳಲ್ಲಿ ಯಾವ್ಯಾವ ರೀತಿಯಾಗಿ ವೇದಗಳ ಒಂದು ಶ್ಲೋಕಗಳ ಮೂಲಕ ನಮಗೆ ಹಣದ ಬಗ್ಗಿನ ಮಾಹಿತಿನ ವಿವರಣೆಯನ್ನು ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಹಾಗೆ ಕ್ರೈಸ್ತ ಧರ್ಮದಲ್ಲೂ ಸಹ ಹಣದ ಒಂದು ಪ್ರಭಾವ ಹೇಗಿದೆ, ಹಣ ಗಳಿಸೋದು ತಪ್ಪಲ್ಲ ಅನ್ನುವಂಥ ಒಂದು ಮಾಹಿತಿನ ಹೇಳ್ತಾರೆ. ಅದು ನೈತಿಕವಾಗಿ ಕ ಹಣವನ್ನು ಗಳಿಸಬೇಕು ಅನ್ನುವಂಥ ಮಾಹಿತಿನ ಸಹ ಇಲ್ಲಿ ಹೇಳ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಇದರಲ್ಲಿ ಒಂದು ಅಧ್ಯಾಯ ನನಗೆ ತುಂಬ ಹಿಡಿಸಿದಂಥ ಒಂದು ಅಧ್ಯಾಯದಲ್ಲಿ ಒಂದು ಒಂದು ಮೂರು ಅಂಶವನ್ನು ಇಲ್ಲಿ ಅವರು ವಿವರಿಸಿದ್ದಾರೆ. ಅದನ್ನು ನಾನು ಹೇಳ್ತೀನಿ. ಒಂದೇನೆಂದರೆ, ಹಣ ಖುಷಿಯನ್ನು ನೀಡುತ್ತದೆಯೇ ಎನ್ನುವುದು ಇಂದು ನಿನ್ನೆಯ ಪ್ರಶ್ನೆಯಲ್ಲ, ಅದು ಶತಮಾನಗಳಿಂದ ಕೇಳಿಕೊಂಡು ಬರುತ್ತಿರುವ ಪ್ರಶ್ನೆ ಅಂತ ಹೇಳ್ತಾ, ಹಣವನ್ನು ಹೆಚ್ಚೇನು ನಾವು ಮಾಡಲಾಗದು, ನಾವು ಮೂರು ಅಂಶ ಈ ಹಣದ ಮೂಲಕ ಮಾಡ್ಬೋದು ಅಂತ ಅವ್ರು ಹೇಳ್ತಾರೆ. ಅದೇನು ಅಂದರೆ, ಹಣವನ್ನು ನಾವು ಗಳಿಸ್ಬೋದು. ಒಂದೇ ಹಣ ಇದ್ದರೆ ನಾವು ಅದನ್ನು ಯಾವ ರೀತಿ ಹಣವನ್ನು ಗಳಿಸ್ತೀವಿ ಅಂದರೆ ನಮ್ಮ ಶ್ರಮದ ಮೂಲಕ, ಸಮಯ ಮತ್ತು ಶ್ರಮದ ಮೂಲಕ ಹಣವನ್ನು ಗಳ ಗಳಿಸ್ತೀವಿ, ಟೈಮ್ ಆ್ಯಂಡ್ ಎಫರ್ಟ್ ಅಂತ ಹೇಳ್ಬೋದು. ಎರಡನೇದೇನೆಂದರೆ ಈ ಹಣವನ್ನು ಉಳಿಸ್ಬೋದು ಅಥವಾ ಹೂಡಿಕೆ ಮಾಡ್ಬೋದು, ಅಂದರೆ ಸೇವಿಂಗ್ಸ್ ಆರ್ investment ಅಂತ ಹೇಳ್ತಾರೆ. ಸೊ investment ಅನ್ನೋದು ನಮ್ಗೆ ಗೊತ್ತೇ ಇದೆ, ಐದರ್ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಸೇವಿಂಗ್ಸ್ ಅನ್ನೋದು ಹಣವನ್ನು ಯಾವುದೋ ಒಂದು ರೀತಿಯಾದಂಥ ಸೇವಿಂಗ್ಸ್ ಇನ್ಸ್ಟ್ರೂಮೆಂಟಲ್ಲಿ ಹಾಕೋದಾಗಿರಲಿ. ಮೂರನೇದು ಖರ್ಚು ಅಥವಾ ದಾನ ಮಾಡಬಹುದು. ಈ ಹಣವನ್ನು ಐದರ್ ಖರ್ಚು ಮಾಡ್ಬೋದು, ಅಂದರೆ ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸ್ you ಬಳಸ್ಬೋದು, ಅಥವಾ ದಾನ ಮಾಡ್ಬೋದು. You can donate it. Donor ಆಗಿ ನೀವು ಬೇರೆಯವರಿಗೆ ಸಮಾಜದ ಮುಖಿ ಕಾರ್ಯಗಳಲ್ಲಿ ಒಳ್ಳೆಯ ಒಂದು ಮಾರ್ಗವನ್ನು ನೀವು ಕಂಡ್ಕೊಂಬರ್ಬೇಕು ಜೀವನದಲ್ಲಿ, ಮತ್ತು ಬೇರೆಯವರಿಗೂ ಸಹ ಒಂದು ರೀತಿಯಾದಂಥ ಮಾರ್ಗದರ್ಶನವನ್ನು ನೀಡಬೇಕು ಅಂತ ಬಯಸುವವರು ಈ ದಾನಿಗಳ ರೂಪದಲ್ಲಿ ನೀವು ಅದನ್ನು ದಾನ ಮಾಡೋದ್ರ ಮೂಲಕ ಸಹ ಹಣದ ಒಂದು ಪರಿವರ್ತನೆಯನ್ನು ಮಾಡ್ಬೋದು ಅನ್ನುವಂಥ ವಿಷಯ ಹೇಳ್ತಾರೆ. ಸೊ ಈ ಮೂರು ಅಂಶವನ್ನು ಹೊರತುಪಡಿಸಿ ಹಣಕ್ಕೆ ಬೇರೆ ಯಾವುದೇ ರೀತಿಯಾದಂತಹ ಒಂದು ಚಟುವಟಿಕೆ ಅಥವಾ ಒಂದು ಬಳಕೆ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದರ ಬಗ್ಗೆ ಒಂದು ಸುದೀರ್ಘವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಸೊ ಹಣದ ಒಂದು ಮೌಲ್ಯ ಹೇಗಿರುತ್ತೆ, ಹಣ ಯಾಕೆ ಗಳಿಸಬೇಕು, ಉಳಿತಾಯ ಯಾಕೆ ಮುಖ್ಯ, ಸಾಲವನ್ನು ಯಾಕೆ ಕಡಿಮೆ ಮಾಡಬೇಕು, ಈ ರೀತಿ ಹಲವಾರು ಮಾಹಿತಿನ ಈ ಒಂದು ಪುಸ್ತಕದಲ್ಲಿ ನಮಗೆ ಓದ್ತಾ ಹೋದಂಗೂ ಅವರು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅರ್ಥ, ಕಾಮ, ಧರ್ಮ, ಮೋಕ್ಷ ಇದರ ಬಗ್ಗೆ ಏನೇನು ಹೇಳುತ್ತೆ ಭಗವದ್ಗೀತೆ, ಅದರಲ್ಲಿ ಹಣ, ಭಗವದ್ಗೀತೆಯಲ್ಲಿ ಹಣದ ಅಂಶ ಏನು ಅನ್ನೋದನ್ನು ಸಹ ಇದರಲ್ಲಿ ಉಲ್ಲೇಖಿಸ್ತಾ ಹೋಗ್ತಾರೆ. ಬೈಬಲ್ನಲ್ಲಿ ಹಣದ ಬಗ್ಗೆ ಯಾವ್ಯಾವ ರೀತಿಯಾದಂಥ ಉಲ್ಲೇಖಗಳಿದೆ, ಮತ್ತು ಸಾಲವನ್ನು ನೀವು ಕೊಡಬೇಕಾ ಕೊಡಬಾರ್ದಾ, ಬಡ್ಡಿಗೆ ದುಡ್ಡನ್ನು ಕೊಡಬೇಕಾ ಕೊಡಬಾರ್ದಾ, ಬಡ್ಡಿಯ ಬಗ್ಗೆ ಬೈಬಲ್ ಏನನ್ನುತ್ತೆ, ಬಡ್ಡಿಗೆ ಚಕ್ರಬಡ್ಡಿ ಹಾಕೋದು ತಪ್ಪ, ಇಸ್ಲಾಂ ಧರ್ಮ ಇದಕ್ಕೆ ಏನಂತ ಹೇಳುತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇತ್ತು ಅಂತಂದರೆ ಈ ಒಂದು ಪುಸ್ತಕವನ್ನು ಓದೋದ್ರ ಮೂಲಕ ಅದರ ಒಂದು ಸಂಶಯಗಳು ಅಥವಾ ಅದರ ಒಂದು ಸೊಲ್ಯೂಷನ್ಸ್ಗಳನ್ನು, ಪರಿಹಾರವನ್ನು ನೀವು ಕಾಣ್ಬೋದು ಅನ್ನುವಂಥ ವಿಚಾರ. ಸೊ ಈ ಥರ ಬಹಳಷ್ಟು ಸೈಕಲಾಜಿಕಲ್ ವಿಷಯಗಳನ್ನು ಸಹ ಹೇಳಿದ್ದಾರೆ. ಅದರಲ್ಲಿ ಫೋಮೋ, ಇದರ ಹಿಂದೆ ನಾವು ಫೋಮೋ ಅದ್ರ ಬಗ್ಗೆ ನಾನು ಮಾತಾಡ್ಬಿ ಮಾತಾಡಿದ್ದೆ. ಫೋಮೋ ಅಂದರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ. ಮತ್ತು ಅದೇ ರೀತಿ ಯಾವ ರೀತಿಯಲ್ಲಿ ಬಂಧು ಮಿತ್ರರು ಮೋಸ ಮಾಡ್ತಾರೆ ಹಣವನ್ನು ಅಥವಾ ಸಂಪತ್ತನ್ನು. ಅದೇ ರೀತಿ ಎಫ್ ಒ ಎಲ್ ಎಮ್ ಅಂದರೆ ಫಿಯರ್ ಆಫ್ ಲೂಸಿಂಗ್ ಮನಿ, ಹಣವನ್ನು ಕಳ್ಕೊಂಡ್ರೆ ಕಳ್ಕೊಳ್ಳುವಂಥ ಒಂದು ಭೀತಿ. ಸೊ ಈ ರೀತಿ ಹಣದ ಸುತ್ತಲೂ ಆಗುವಂತಹ ಮಾನಸಿಕ ತುಮುಲಗಳನ್ನು ಅಥವಾ ಮಾನಸಿಕ ಪ್ರಶ್ನೆಗಳು, ತವಕಗಳು, ಅದರೆಲ್ಲದರ ಬಗ್ಗೆ ಸಹ ಈ ಒಂದು ಪುಸ್ತಕ ಹೇಳುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ಈ ಒಂದು ಪುಸ್ತಕವಾದಂಥ ಸಾವಣ್ಣ ಪಬ್ಲಿಕೇಶನ್ನಲ್ಲಿ ಹೊರಬಂದಂಥ ರಂಗಸ್ವಾಮಿ ಮೂಕನಹಳ್ಳಿ ಅವರ ಹಣ ಏನಿದು ನಿನ್ನ ವಿಚಿತ್ರ ಗುಣ ಅನ್ನುವಂಥ ಒಂದು ಪುಸ್ತಕವನ್ನು ಕೊಂಡುಕೊಳ್ಳಿ, ಓದಿ. ಇದರ ಮೂಲಕ ನಿಮಗೆ ಹಣದ ಬಗ್ಗೆ ಹಲವಾರು ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳು. ಇದೆ ನಿಮ್ಮ ಸಂದೇಶ.